ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನೋಡಿ, ನಮ್ಮ ದೇವ್ರ ಮಕ್ಕಳಿಗೆ ಇವತ್ತು ವಿಶೇಷವಾದ ತಿಂಡಿ. ಯಾರೋ ನೀವು ಕೊಟ್ಟಂತ ದಾನವನ್ನ ಧರ್ಮವನ್ನ ಈ ದಿನ ನೋಡಿ ನನಗೆ ಕೊಟ್ಟಿದ್ರಿ, ನಾನು ದೇವ್ರ ಮಕ್ಕಳಿಗೆ ಹಂಚ್ತಾ ಇದ್ದೀನಿ. ಇದೇ ನನ್ನ ಸ್ವಭಾವ. ಏನ್ ಹೇಳಿ, ಎಷ್ಟೋ ಜನ ಎಂತೆಂಥ ವಿಡಿಯೋನೇ ಶೇರ್ ಮಾಡ್ತೀರಾ ರೀ, ಇದು ಶೇರ್ ಮಾಡ್ರಿ, ಇದು ಒಂದು ಒಳ್ಳೆ ಕೆಲಸನೇ. ನೋಡಿ, ಇಂಥವ್ರಿಗೆ ದೇವ್ರ ಮಕ್ಕಳು ಕಾಣ್ತಾ ಇದಾರಲ್ಲ ಅಂಥವ್ರಿಗಾಗಿ ಇದು ತಟ್ಟೆಯನ್ನ ಜೋಡಿಸಿ ಹಾಕಿ ಇಟ್ಟಿದ್ದೀನಿ. ಕೊಡೋಣ ಅಂತ ಹೇಳಿ ನಮ್ಮ ಮಕ್ಕಳು ಎಲ್ಲರೂ ಹಾಕಿದ್ರು, ಕೊಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ನೋಡಿ, ಇವತ್ತು ನಮ್ಮ ದೇವ್ರ ಮಕ್ಕಳಿಗೆ ಒಳ್ಳೇದಾಗ್ಲಿ. ಹೋಗಿ ಹಂಗೆ ಕೂತ್ಕೊಳ್ಳಿ, ಹಂಗೆ ಆರಾಮಾಗಿ.
ರಾಮ
ನೋಡಿ, ನಮ್ಮ ದೇವ್ರ ಮಕ್ಕಳಿಗೆ ಈ ತರ ಕೊಡ್ತಾ ಇದ್ದೀನಿ. ಎಲ್ಲರೂ ನೀವು ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡ್ರಿ. ಎಂತೆಂಥ ವಿಡಿಯೋನ ಶೇರ್ ಮಾಡ್ತೀರಾ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್, ನನ್ನ ಇನ್ಸ್ಟಾಗ್ರಾಮ್ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. AUTO GANGADHAR NELAMANGALA ಅಂತ ಸರ್ಚ್ ಮಾಡಿ. ಅಣ್ಣ ತಮ್ಮದಿರೇ, ಅಕ್ಕ ತಂಗಿರೇ, ದಯವಿಟ್ಟು ರೀ ಯಾರ್ಯಾರಿಗೋ ಸಪೋರ್ಟ್ ಮಾಡ್ತೀರಾ. ಏನ್ ಹೇಳಿ, ಕಾಂಜಿ ಪಿಂಜಿ ಏನೇನೋ ಹಿಂಗೆ ಅಡಕ ಅಡ ಅಳ್ಳಾಡಿಸ್ತಾರಲ್ಲ ಅಂಥವ್ರಿಗೆಲ್ಲ ಫಾಲೋ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ ರೀ. ನಾನು ನೋಡ್ರಿ ಅನಾಥರು ದೇವ್ರ ಮಕ್ಕಳನ್ನ ಸಾಕ್ತಾ ಇದೀನಿ ರೀ. ದಯವಿಟ್ಟು ರೀ ಸಪೋರ್ಟ್ ಮಾಡ್ರಿ, ಕರ್ನಾಟಕ ಜನರು ಫಾಲೋ ಮಾಡ್ರಿ. ನನ್ನ ಇನ್ಸ್ಟಾಗ್ರಾಮು, ನನ್ನ ಫೇಸ್ಬುಕ್, ಯೂಟ್ಯೂಬು ಸಬ್ಸ್ಕ್ರೈಬ್ ಮಾಡ್ರಿ. AUTO GANGADHAR NELAMANGALA ಅಂತ ಸರ್ಚ್ ಮಾಡ್ರಿ. ನನ್ನ ಸಾವಿರ ವಿಡಿಯೋ ಇದೆ, ಐನೂರು ವಿಡಿಯೋ ಸಿಗುತ್ತೆ ನಿಮಗೆ. ಯೂಟ್ಯೂಬಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ನನ್ನ ಸಾವಿರಾರು ವಿಡಿಯೋ ಸಿಗುತ್ತೆ ನಿಮಗೆ. ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಬನ್ನಿ ಎಲ್ಲರೂ, ಎಲ್ಲರೂ ಬನ್ನಿ.
ಹೋಗು ಹೋಗಮ್ಮ.
ತೊಳಮ್ಮ ತೊಳಮ್ಮ ತೊಳಮ್ಮ, ನಿನ್ ಕಾಲಾಗಲ್ಲ, ಅಲ್ಲೇ ಕೂತ್ಕೊಳ್ಳಮ್ಮ, ಅಲ್ಲೇ ಕೂತ್ಕೊಳ್ಳಮ್ಮ.
ಆಗಿದೆ.
ಎಲ್ಲ ಲೈನಿಗೆ ಕೂತ್ಕೋಬೇಕು, ಲೈನ್ ಕೂತ್ಕೊಂಡು ಲೈನಿಗೆ
उसको उसको
ಏ ಕೂತ್ಕೊಳ, ಕೊಡ್ತಾರೆ, ಇಲ್ಲಿ ಕೂತ್ಕೊಳ.
ಕೂತ್ಕೋಬೇಕು.
ಏಯ್ ಕೂತ್ಕೊಳ, ಕೊಡ್ತಾರೆ.
ಹೆಣ್ಮಕ್ಳು ಹೆಣ್ಮಕ್ಳದ್ದು ಇದು,
ಏಯ್ ನಿಂದಲ್ಲ ಕಣ್, ಕೂತ್ಕೊಳ.
ಹೆಣ್ಮಕ್ಳದು, ಗಂಡ್ಮಕ್ಳದ್ದು ಇಲ್ಲ ಐತೆ, ಕೊಡ್ತೀನಿ.
ಏಯ್ ಆಮೇಲೆ ಕೊಡ್ತಾರೆ, ಕೂತ್ಕೊಳ. ಆಗಲ್ಲ ಹೇಳಿ ನಿನಗೆ. ಓ ಅಲ್ಲೇ ಬರ್ತಾರೆ, ನೀವು ಬಡ್ಕೊಂಡು ಹೋಗಕ್ಕೆ. ನೀನು ಬಡ್ಕೊಂಡು ಬಡಿತೀನಿ.
ಏಯ್ line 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 line
ಏಯ್ ಬೈತಾ ಅಲ್ಲ ಅಲ್ಲ.
ಬರ್ರಿ ಲೈನು. ಅಮ್ಮ ಜಾಗ ಬಿಡ್ರಿ, ಒಬ್ರು ಗಂಡ್ಮಕ್ಳು ಬರಕ್ಕೆ
ಹಾಂ ಹಾಂ ಶಿವ
ಜಾಗ ಬಿಡ್ರಿ. ಅಮ್ಮ ಸೈಡ್ ಚೋಡಮ್ಮ, ಉಧರ್ ರಖ್ ಲೋ.
ಬರ್ರಿ ನೀನು. ಸರಿ
ಏ ಮಂಜುಳಾ,
ಬರ್ರಿ ಶಿವ.
ಲೈನ್ ಲೈನ್ ಲೈನು ಬರ್ರಿ ಬರ್ರಿ. ಗಂಡ ಗಂಡ್ಮಕ್ಳು ಆವ ಭಯ, ಉಸ್ಕು ದೇವ ಭಯ, ಉಧರ್ ದೇವ ಭಯ, ಎತ್ತು ಬರ ರಖ್ ಉಧರ್ ದೇವ, ಅಲ್ಲಿ ಕೊಡು.
ಹುಷಾರಣ್ಣವ್ರ.
ಬಾಮ್ಮ ಬಾ ಮಗ್ನೆ, ಬಾ ಮಗ್ನೆ, ಹಂಗೆ ಕೊಡು ಬಾ. ಕೊಡ್ರಿ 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 ಬೇಗ, ಹಂಗೆ ಜಾಯ್ನ್ ಆಗ್ರಿ ನೀವು ಕೊಡ್ರಿ. ನಿಕ್ಕೋ ಮಗ್ನೆ
মিশাই বাবা, এটা খারাপ মিশাই বাবা, কাচ্চা না, এটা মিশাই মারবো।
ಎಲ್ಲ ನೋಡಿ ಸ್ನೇಹಿತರೆ, ಈ ಥರ ನಮ್ಮ ದೇವ್ರ ಮಕ್ಕಳಿಗೆ ಒಂದು ಸಹಾಯವನ್ನು ನೀವು ಕೂಡ ಮಾಡ್ಬೋದು. ಪ್ರತಿಯೊಬ್ಬರು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲ ಕರ್ನಾಟಕ ಜನರು, ಅಣ್ಣ ತಮ್ಮದಿರು ನೋಡಿ, ಒಂದು ತುತ್ತಿಗಾಗಿ ನಾವು ಭಿಕ್ಷೆನ ಬೇಡ್ತಾ ಇದೀವಿ ನಿಮ್ಮ ಹತ್ರ. ನನಗಾಗಿ ಅಲ್ಲ, ನಾನು ಆಟೋ ಓಡಿಸಿದ್ರೆ ನನ್ನ ದುಡಿಮೆ, ನಾನು ದುಡ್ಕೊತೀನಿ, ನನ್ನ ಮನೆ ಸಾಕೊಂತೀನಿ. ಆದರೆ ಯಾರೋ ಅಂತ ಗೊತ್ತಿಲ್ಲ ಅಂಥವ್ರನ್ನ ಕರೆ ತಂದು ಚಿಕ್ಕದಾಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿರಿ ಅಣ್ಣ ತಮ್ಮದಿರು. ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಹಲವಾರು ಜನ ಇದ್ದಾರೆ ನೋಡ್ರಿ. ನೀವು ಕೂಡ ಬನ್ನಿ, ಹತ್ರ ಬನ್ನಿ, ತೋರಿಸಿ. ನೀವು ಕೂಡ ಬರ್ಬೋದು, ನೋಡ್ಬೋದು, ಭೇಟಿ ನೀಡ್ಬೋದು. ನಿಮ್ಮ ಹುಟ್ಟುಹಬ್ಬ ಫಂಕ್ಷನು ಯಾವುದೇ ಮ ಕಾರ್ಯಕ್ರಮವನ್ನು ನಡೆಸ್ಬೋದು. ಈ ಬಿಲ್ಡಿಂಗು ಕೂಡ ಖಾಲಿ ಮಾಡ್ಬೇಕಾದ್ರೆ ನಮ್ಮ ಕಷ್ಟ, ನಮ್ಮ ನೋವು ನಮ್ಮ ಹತ್ರ ಇಟ್ಕೊಂತೀವಿ. ದಯವಿಟ್ಟು ಯಾರಾದರೂ ಸಪೋರ್ಟ್ ಮಾಡೋರಿದ್ರೆ ಅಣ್ಣ ತಮ್ಮದಿರು ಕರ್ನಾಟಕ ಜನರು, ಭಿಕ್ಷೆ ಥರ ಬೇಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿರಿ. ನಮ್ಮ ಇನ್ಸ್ಟಾಗ್ರಾಮು ಫಾಲೋ ಮಾಡಿರಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ರತಿಯೊಬ್ಬರು ಶೇರ್ ಮಾಡಿ. ಎಲ್ಲ ಅಣ್ಣ ತಮ್ಮದಿರು ಕರ್ನಾಟಕ ಜನರಿಗೆ ಹೇಳಕ್ಕೆ ಇದನ್ನು ಇಷ್ಟಪಡ್ತೀನಿ. ನೋಡ್ತಾ ಇದ್ರಲ್ಲ, ಹಾಗೆ ನೋಡಿ, ಕಂಟಿನ್ಯೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಣ್ಣ ತಮ್ಮದಿರು. ನಮಸ್ಕಾರ ದೇವರು.